ನಮಸ್ತೆ ಎಲ್ಲರೂ ಹೆಂಗದಿರಿ, ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ನಲ್ಲಿ ಏನಪ್ಪ ಅಂತ ಅಂದರೆ, ನನ್ನ ಬಾನೆತನ ಮುಗಿಸ್ಕೊಂಡು ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ತಾ ಇದ್ದೀನಿ. ಆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡೀನಿ. ಈ ವಿಡಿಯೋ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದಕ್ಕಾಗಿ ಕ್ಷಮೆ ಇರಲಿ. ಇವಾಗ ನೋಡಿರಿ, ಪದ್ಧತಿ ಪ್ರಕಾರ ಬಾನೆತನ ಮುಗಿಸ್ಕೊಂಡು ಗಂಡನ ಮನೆಗೆ ಹೋಗಬೇಕು ಅಂತ ಅಂದ್ರೆ ತವ್ರ ಮನೆಯಲ್ಲಿ ಉಡಿ ತುಂಬ್ತಾರೆ. ಮತ್ತು ವಾಪಸ್ಸು ಎರಡು ಕಾಯಿ ಮತ್ತು ಅಡಿಕೆ ಎಲೆ, ಹೂವು, ಅರಿಶಿನ, ಕುಂಕುಮ ಎಲ್ಲನೂ ಇಟ್ಟು ಉಡಿ ತುಂಬ್ತಾರೆ. ಉಡಿ ತುಂಬಿ ಕಳಿಸ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹಿಂಗೆ ಎಲ್ಲ ಮಾಡೋದು ಪದ್ಧತಿ. ಅಂದ್ರೆ ಬಾನೆತನ ಮುಗಿಸ್ಕೊಂಡು ಗಂಡನ ಮನೆಗೆ ಹೋಗ್ತಾ ಇರ್ತಾರಲ್ವ, ಪ್ರತಿಯೊಂದು ಹೆಣ್ಮಗಳಿಗೂ ಉಡಿ ತುಂಬಿ ಕಳಿಸುವಂಥ ಪದ್ಧತಿ ಇರುತ್ತೆ. ಹಾಗಾಗಿ ಇವಾಗ ನಮ್ಮ ಮಮ್ಮಿ ನಂಗೆ ಉಡಿ ತುಂಬತ್ತಾರ ನೋಡಿರಿ. ಇವಾಗ ಉಡಿ ತುಂಬಿಸ್ಕೊಂಡು ನಾನು ನನ್ನ ಗಂಡನ ಮನೆ ಕಡೆ ಹೋಗಬೇಕು. ಎಲ್ಲ ಬ್ಯಾಗ್ ಎಲ್ಲನೂ ರೆಡಿ ಆಗೈತಿ. ನಾನು ನನ್ನ ಬಾನೆತನ ಮುಗಿಸ್ಕೊಂಡು ಮೂರು ತಿಂಗಳು, ಪಾಪುಗೆ ಮೂರು ತಿಂಗಳಿದ್ದಾಗನ ಹೋಗ್ತಾಯಿದ್ದೀನಿ. ಅಂದ್ರೆ ಒಂದೆರಡು ದಿನದ ಮಟ್ಟಿಗೆ ಹೋಗಿ ಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಇವಾಗ ನನಗೆ ನಮ್ಮ ಪಾಪುಗೆ ಮೂರು ತಿಂಗಳು. ಇವಾಗ ಹೋಗಿ ಬಂದ್ವಿ ಅಂತ ಅಂದ್ರೆ ಮತ್ತೆ ಯಾವಾಗಾದರೂ ಹೋಗ್ಬೋದು ಬರ್ಬೋದು ಅಂತ ಇವಾಗ ಹೋಗಿ ಬಂದ್ರಾಯ್ತು ಅಂತ ಹೇಳಿ ಹೋಗ್ತಾಯಿದ್ದೀನಿ. ಮತ್ತು ಇವಾಗ ನೋಡಿರಿ, ಉಡಿ ಎಲ್ಲನೂ ತುಂಬಿದ್ದಾಯಿತು. ಇವಾಗ ಅವನ್ನ ಕಾಯಿನ ಕರ್ಶಿಪ್ ಒಳಗೆ ಕಟ್ಕೊಂಡ್ವಿ. ಇವಾಗ ನಮ್ಮ ಅಜ್ಜಿ ಅಂದ್ರೆ ಅಮ್ಮ ಅಂತೀವಿ ನಾವು, ಅವ್ರದ್ದು ಆಶೀರ್ವಾದ ತೊಗೊಂಡು, ಮತ್ತು ನಾವು ಇವರು ನಮ್ಮ ಕಾಕ, ನಮ್ಮ ಮಮ್ಮಿ, ನಮ್ಮ ಅತ್ತೆ, ನಮ್ಮ ಆಂಟಿ ಎಲ್ಲರದ್ದು ಆಶೀರ್ವಾದ ತೊಗೊಂಡು ಇವಾಗ ನಾವು ಹೋಗ್ತಾ ಇದ್ದೀವಿ ನೋಡಿರಿ. ಆಟೋ ಬಂತು, ಎಲ್ಲ ರೆಡಿ ಆಗಿದ್ವಿ, ಬ್ಯಾಗ್ ಎಲ್ಲನೂ ಪ್ಯಾಕ್ ಮಾಡ್ಕೊಂಡಿದ್ವಿ. ಆಟೋ ಬಂದ ತಕ್ಷಣ ಹೋಗ್ಬಿಡೋಣ. ಇವಾಗ ನೋಡಿರಿ, ನಮ್ಮ ಮನೆ ಕಡೆ ಹೊಂಟೀವಿ ನಾವು. ಅಂದರೆ ಅಲ್ಲೇ ಲೋಕಲ್ನಾಗ ಐತಿ ನಮ್ಮ ಮನೆ, ಹಾಗಾಗಿ ಆಟೋದಾಗನ ಹೋಗ್ತಾ ಇದ್ದೀವಿ. ಇವಾಗ ನೋಡಿರಿ, ನೋಡ್ರಿ ಬಸವೇಶ್ವರ ಮೂರ್ತಿ. ಇವಾಗ ನಮ್ಮ ಮನೆಗೆ ಬಂದ್ವಿ ನಾವು. ತೊಟ್ಲು ಎಲ್ಲ ಇಟ್ಟು ಪೂಜೆ ಮಾಡಬೇಕಲ್ವ. ಇಬ್ಬರೂ ಅಳ್ತಾಯಿದ್ರು, ನಮ್ಮ ಪಾಪುನೂ ಅಳ್ತಾಯಿತ್ತು, ಮತ್ತು ನಮ್ಮ ತಮ್ಮ ಆಗಬೇಕು ಅವನು ಅಳ್ತಾಯಿದ್ದ. ಇವಾಗ ನೋಡಿರಿ, ಸುಮ್ಮನೆ ಸಿಂಪಲ್ಲಾಗಿ ನಾವೇ ಹೋಗಿ ಹೂವೆಲ್ಲ ತೊಗೊಂಡ್ಬಂದಿಟ್ಟಿದ್ರು ನಮ್ಮ ಮನೆಯವರು. ಸುಮ್ಮನೆ ಚಿಕ್ಕದಾಗಿ ಎಷ್ಟಾಗುತ್ತೋ ಅಷ್ಟು. ಇವರು ಅಳ್ತಾ ಇದ್ರಲ್ವ, ಹಾಗಾಗಿ ಸ್ವಲ್ಪನೇ ಹೂವಿಂದು ಡೆಕೋರೇಷನ್ ಮಾಡಿದ್ವಿ. ಮಾಡಿ ಮಾಡಿ ಇವಾಗ ತೊಟ್ಲು ಪೂಜೆನ ಮಾಡ್ತಾಯಿದ್ದಾರೆ ನೋಡಿರಿ ನಮ್ಮ ಕಾಕ ಅವ್ರನ್ನ ಕರ್ಕೊಂಡು. ಅಂದರೆ ಫಸ್ಟ್ ಟೈಮು ಗಂಡನ ಮನೆಗೆ ಹೋಗ್ತಾ ಇರ್ತೀವಲ್ವ, ಡೆಲಿವರಿ ಆದಮೇಲೆ ತೊಟ್ಲು ತೊಗೊಂಡು ಅದನ್ನು ಹೊರಗಡೆನೇ ಇಟ್ಟು ಪೂಜೆ ಮಾಡಿ ಒಳಗಡೆ ಹೋಗಬೇಕು. ಇವಾಗ ನೋಡಿರಿ, ಎತ್ಕೊಂಡೆ ಸುಮ್ಮನಾದ್ಲು. ಇಷ್ಟೊತ್ತನ ಎಷ್ಟು ಅತ್ಲು.
ಇವಾಗ ನೋಡಿರಿ, ನಮ್ಮ ಮನೆ ಮುದ್ದು ಮಹಾಲಕ್ಷ್ಮಿ ಅವ್ರ ಮನೆ ಒಳಗೆ ಹೋಗ್ತಾ ಇದ್ದಾಳೆ. ನಾವು ಹೋಗಿದ್ದು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು ನಮ್ಮ ಮನೆಗೆ. ಆಯಿತು, ಅಷ್ಟು ಡೆಕೋರೇಷನ್ ಮಾಡಿದ್ವಿ. ಮತ್ತು ಇವಾಗ ಮನೆಯೊಳಗೆ ದೇವ್ರ ನಮಸ್ಕಾರನೂ ಮಾಡಿಸ್ದ್ವಿ, ಆರತಿ ಎಲ್ಲ ತುಂಬಿದ್ವಿ. ಇವಾಗ ಮತ್ತು ಸಾಯಂಕಾಲದಿಂದ ವ್ಲಾಗ್ನ ಕಂಟಿನ್ಯೂ ಮಾಡೀನಿ. ಇವಾಗ ನಾವು ನಾವು ಹೋಗಿದ್ದು ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತಲ್ವ, ಹಾಗಾಗಿ ಯಾವುದು ದೇವಸ್ಥಾನಕ್ಕೆ ಹೋಗಲಿಲ್ಲ, ಸಾಯಂಕಾಲ ಹೋದ್ರಾಯ್ತು ಅಂತ ಹೇಳಿ. ಇವಾಗ ಸಾಯಂಕಾಲ ಐದು ಗಂಟೆ ಆಗಿತ್ತು. ಅಲ್ಲೇ ನಮ್ಮ ಮನೆ ಹತ್ತಿರ ಅಷ್ಟಭುಜೀಶ್ವರ ಅಂತ ಹೇಳಿ ದೇವಸ್ಥಾನ ಐತಿ, ಅಲ್ಲಿ ಹೋಗಿ ಪಾಪುಗೆ ಆಶೀರ್ವಾದ ಮಾಡಿಸ್ಕೊಂಡು ಬಂದ್ರಾಯ್ತು ಅಂತ ಹೇಳಿ ಹೋದ್ವಿ.
ನಿಂದರ್ರಿ.
ಅಲ್ಲಿ ಹೋಗಿ ಕಾಯಿ ಕರ್ಪೂರ ತೊಗೊಂಡು ದೇವರಿಗೆಲ್ಲನೂ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಪಾಪುಗೂ ಆಶೀರ್ವಾದ ಮಾಡಿಸ್ಕೊಂಡು. ಇದು ನಮ್ಮನೆ ಹತ್ತಿರನೇ ಐತಿ, ದೂರ ಇಲ್ಲ, ಹಾಗಾಗಿ ಸಾಯಂಕಾಲನ ಹೋದ್ವಿ. ನೋಡಿರಿ, ಅಷ್ಟಭುಜೀಶ್ವರ ಅಂತ ಹೇಳಿ. ನೋಡಿರಿ, ನನ್ನ ಮಗಳಿಗೆ ಈ ಬುತ್ತಿನೂ ಹಚ್ತಾ ಇದ್ದಾರೆ ನಮ್ಮ ಮಮ್ಮಿ. ಇವಾಗ ಅಲ್ಲಿ ದರ್ಶನ ಮಾಡಿಕೊಂಡು ಬಂದ್ವಿ. ಇವಾಗ ಪುಟ್ಟಯ್ಯಜ್ಜನ ಮಠಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ ನೋಡಿರಿ. ಬಂದ್ವಿ ಇವಾಗ ನಾವು ಪುಟ್ಟಯ್ಯಜ್ಜನ ಮಠಕ್ಕೆ. ಅಲ್ಲಿ ಸಂಗೀತ ಅದೆಲ್ಲನೂ ಕಲಿಸ್ತಾ ಇರ್ತಾರೆ, ಸಾಯಂಕಾಲ ಟೈಮ್ ಅಲ್ವಾ. ಮತ್ತು ಗಾಡಿ ಅವು ಎಲ್ಲನೂ ಹೊಸ ಹೊಸ ಗಾಡಿ ಯಾರು ತೊಗೊಂಬರ್ತಾರೋ ಅಲ್ಲಿ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಇವಾಗ ನಾವು ಬಂದ್ವಿ, ಚೆನ್ನಾಗಿ ದರ್ಶನ ಆಯಿತು, ಏನೂ ರಶ್ ಇರಲಿಲ್ಲ. ದರ್ಶನ ಮಾಡಿಕೊಂಡು ಒಂದು ಐದು ಹತ್ತು ನಿಮಿಷ ಅಲ್ಲೇ ಕೂತು ಆಮೇಲೆ ಮನೆ ಕಡೆ ಬಂದ್ವಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಬಾಯ್, ನಮಸ್ತೆ.